ಅದು ಒಂಬತ್ತು ಆದಮೇಲೆ ಪಿಚ್ಚಲ್ಲಿ ಇನ್ನೇನು ತರ್ಟಿ ಪರ್ಸ್ ಫೋರ್ಟಿ ಪರ್ಸೆಂಟ್ ಆಗಿರಬೇಕು ಫಸ್ಟ್ ಟೈಮ್ ನಾನು ಹೇಳಿದೆ ಯಾ ಉಪಯೋಗ ಏನು ಮಣಿರತ್ತ ಮಾತ್ರ ಅಂತೀರಲ್ಲ ಯಾರೇ ಮಾತನಾಡಿದ ಮೇಯಿಸ್ತಾರೆ ಉಪಯೋಗ ಡೈರೆಕ್ಟರ್ ಅವಾಗ ಹೇಳಿದ್ರು ಯಾಕೆ ಹೇಳ್ತೀನಿ ಅಂತಾರೆ ಎಲ್ಲ ಬಿನ್ ನೋಡ್ತಾರೆ ಈಗ ಏನೋ ಒಂದು ಆಗುತ್ತೆ ಏನೋ ನನಗೆ ಗೊತ್ತಿಲ್ಲ ಮೈಂಡ್ಲಿ ಗಂಡ್ಸ್ಟ್ರೇಕಂತ ನನಗೆ ಒಂದು ಬೇರೆ ಥರ ಫಾರ್ಮೆಂಟ್ ಸಿನ್ಮಾ ಯಾಕಂದರೆ ಬೋರ್ಡೋದ್ರ ಬಲಿಲಿ ಮುಂಚೆ ಮಾಡಿದ್ದೆ ಸಿನಿಮಾ ಇತ್ತು ಬಟ್ ಓಪ್ಲಿ ಒಂದು ಬೇರೆ ತರವಾದ ಒಂದು ಕ್ಯಾರೆಕ್ಟರ್ ಅಂತ ಯಾವ ರೀತಿ ಎಕ್ಸ್ಪ್ರೆಸ್ ಮಾಡಕ್ಕೆ ಅಂದ್ರೆ ಲವ್ ಸ್ಟೋರಿನಾ ಇಲ್ಲ ಇಲ್ಲ ಬದುಕಕ್ಕೋಸ್ಕರ ಅದು ಮಾಡಿದ್ ನಾಲ್ವ್ ಗೊತ್ತಿಲ್ಲ ಬಟ್ ಏನೋ ಒಂದು ಮಾಡಿ ಒಂದು ಒಂದೊಂದ್ಸಲ ರಿಯಾಲಿಟಿ ಇತ್ತು ಆ ಸ್ಟೋರಿ ಒಂದು ರಿಯಾಲಿಟಿ ತಂದ್ರೆ ಅಂದ್ರೆ ಈ ನೋಸ್ ವ್ಯಾಲ್ಯೂ ಆಫ್ ಲೈಫ್ ಗೊತ್ತು ಇಮ್ಯಾಜಿನೇಷನ್ ಹೆಂಗೆ ಮಾಡಬೇಕಂತ ಗೊತ್ತು ವಿಷ್ಯಲ್ ಗೊತ್ತು ಆಮೇಲೆ ಆ ಶೂಟಿಂಗ್ ಮಾಡ್ಬೇಕಾದ್ರೆ ನಾನು ನೋಡಿದ್ದು ಉಪೇಂದ್ರ ನಾನು ಕಂಪ್ಲೀಟ್ ಆಗಿ ಯಾಕಂದ್ರೆ ನಾವು ಮೂರು ಶಿಫ್ಟ್ ಮಾಡ್ತಿದ್ದೆ ಐತಿಂಗ್ ಉಪೇಂದ್ರ ಚೆನ್ನಾಗಿ ಬೆಳಿಗ್ಗೆ ಬಂದ ಬಂದು ಮದುವೆ ಕೂದ್ರಿ ಹಿಂಗೆಲ್ಲ ಮಾಡೋಣ ಏನೇ ಅಂತ ಚೇತಿ ಸರಿ ನಾನು ಆಕ್ಚುಲಿ ನಾನು ಯಾರು ಗೀತ ಬಿಟ್ಟರೆ ನಾನು ಯಾರು ಹುಟ್ಟಿಲ್ಲ ಐ ತಿಂಕ್ ಉಪೇಂದ್ರ ಫಸ್ಟ್ ಐ ತಿಂಕ್ ಆಫ್ ಅದಕ್ಕೆ ಉಪೇಂದ್ರ ಹೇಳ್ತಾ ಇರ್ತೀನಿ ನನಗೆ ನೆಕ್ಸ್ಟ್ ಅಂದರೆ ನೀವೇ ಅಂದರೆ ಗೀತ ಬಿಟ್ಟು ಮೇಲೆ ಅವರೇ ಅಂತ ಅಷ್ಟೊಂದು ಲವ್ ನನಗೆ ಉಪೇಂದ್ರ ಆಮೇಲೆ ಅಂದರೆ ಫಸ್ಟ್ ಸ್ಟಾರ್ಟಿಂಗಿಂದ ಒಂದು ಆತ ಡೈರೆಕ್ಷನ್ ಇರ್ಬೋದು ಮಾತಾಡೋ ರೀತಿ ಇರ್ಬೋದು ವಿಶ್ವಾಸ ಇರ್ಬೋದು ಅಂದರೆ ಬರೀ ಡೈರೆಕ್ಟ್ ಮಾತಾಡ್ತಾರೆ ಆಸ್ ಎ ಹ್ಯೂಮನ್ ಇಸ್ ಅ ವೆರಿ ಗುಡ್ ಅದು ಇಂಪಾರ್ಟೆಂಟ್ ಯಾಕಂದ್ರೆ ಸಿನ್ಮಾ ಮಾಡ್ಬೋದು ಯಾರು ಬೇಕಾದ್ರೆ ಬಂದು ಮಾಡ್ಬೋದು ಅದ್ ಒಂದು ಒಳ್ಳೆ ಮನಸ್ಸಿರಬೇಕು ಅವ್ರಿಗೆ ಒಳ್ಳೆ ಮನಸ್ಸಿದೆ ಬಟ್ ಅದಾದ್ಮೇಲೆ ಆಗುತ್ತೆ ಅದಾದ್ಮೇಲೆ ಇವ್ರು ಹೀರೋ ಮಾಡ್ತಾರೆ ಜೊತೆಲಿ ಪ್ರೀತಿ ಮಾಡ್ತೀನಿ ಲವ್ ಲಾಕುಶ ಅಂತ ಸಿನ್ಮಾ ಮಾಡ್ತೀವಿ ಅದಾದ್ಮೇಲೆ ಇನ್ನು ಫೋರ್ಟಿ ಫೈವ್ ಮಾಡ್ತೀನಿ ಸೊ ಐ ತಿಂಕ್ ಅದೊಂದು ಎಕ್ಸ್ಪೀರಿಯನ್ಸ್ ಇವಾಗ ಹೇಳಲ್ಲ ಅದು ಇವಾಗ ಫಸ್ಟ್ ಯು ಐ ಆ ಬರಲಿ ಯಾಕಂದ್ರೆ ಯು ಡಿಸ್ಟರ್ಬ್ ಮಾಡೋದು ಮೇಡಮ್ ಸೊ ಯು ಐ ನಾನು ನಮ್ಗೆ ಯಾವಾಗ ನನಗೂ ಇಂಟ್ರೆಸ್ಟ್ ಇದೆ ಯಾವಾಗ ಯಾವಾಗ ಉಪೇಂದ್ರ ಫಿಲಮ್ ಬಂದ್ರು ಏನಾದರೂ ಒಂದು ಒಂದು ನನ್ನ ಅನಿಸಿಕೆ ಹೇಳ್ತಾ ಇರ್ತೀನಿ ನಮಗೆ ಉಪ್ಪಿ ಟು ಮಾಡ್ಬೇಕಾದ್ರೆ ಉಪೇಂದ್ರ ಹಿಂಗಿದ್ರು ನನಗೆ ಉಪೇಂದ್ರ ಏನು ಮಾಡಿದ್ರು ಇಷ್ಟ ಆಗುತ್ತೆ ಯಾಕಂದರೆ ಒಂದು ಒಂದು ವಿಶೇಷತೆ ಇರ್ತದೆ ಒಂದು ನೀವು ನಾವೆಲ್ಟಿ ಇರುತ್ತೆ ಯಾಕಂದ್ರೆ ನನಗೆ ಇವಾಗ ಅವಾಗ ಅಪ್ಪು ಅಪ್ಪು ಸುಮಾರು ಯಾವುದೇ ಬಂದ ಅಷ್ಟೇ ನಾವು ನಾವೇ ಇದು ಮಾಡ್ತೀವಿ ಅಪ್ಪು ಕಡೆ ತುಂಬಾ ಇಷ್ಟ ಇಲ್ಲ ಅಪ್ಪ ಚೆನ್ನಾಗಿದೆ ಪಿಕ್ಚರ್ ಎಲ್ಲ ಹೇಳ್ತೀವಿ ಇಲ್ಲ ಸುಮಾರು ಇಲ್ಲ ನನಗಿಷ್ಟ ಆಯಿತು ಅಷ್ಟೇ ನನಗಿಷ್ಟ ಆಯಿತು ಅಷ್ಟೇ ಅದಕ್ಕೆ ಒಪ್ಪೇಂದ್ರೆ ಏನು ಸಿನಿಮಾ ಮಾಡೋದು ನನಗಿಷ್ಟ ಇಷ್ಟ ಆಯಿತು ಅಷ್ಟೇ ಅದು ಜನಗಳಿಗೆ ಇಷ್ಟ ಆಗ್ತದೆ ಹಾರ್ಟ್ಫುಲ್ ಆಗಿ ಪ್ರೀತಿಸಬೇಕು ಸುಮ್ಮನೆ ಬಂದು ಅನಿಸಿಕೋಸ್ಕರ ಅಭಿಮಾನಿಗಳು ಅಷ್ಟೇ ಅಭಿಮಾನದಿಂದ ನೋಡ್ಬೇಕು ಸಿನಿಮಾ ಅಭಿಮಾನದಿಂದ ಬಂದು ನೋಡ್ಬೇಕಿ ನೋಡಿ ನಾವು ತಮಿಳುನೆಲ್ಲ ಮಾಡ್ಬೇಕು ನಾವು ಕಮಲಾಸನ್ ಫಾನ್ ಆಗಿದ್ದು ಪಿಕ್ಚರ್ ಚೆನ್ನಾಗ್ಲೇ ಚೆನ್ನಾಗಿದ್ದೇನೆ ಅಂತ ಹೇಳ್ತಿದ್ದು ಅದು ಅಭಿಮಾನ ಅದು ಒಂದು ಆಕ್ಟ್ರೆ ಹೀರೋ ಬಿ ಸಿ ನನಗೆ ಅದೇ ಇಷ್ಟ ಅದಿರ್ಬೇಕು ಹಳೆ ಕಾಲದಲ್ಲಿತ್ತು ಅದು ವಾಪಸ್ ಬರಬೇಕಂತ ಬಂದಾಗ ಹಂಡ್ರೆಡ್ ಪರ್ಸೆಂಟ್ ಸಿನಿಮಾಗಳು ಚೆನ್ನಾಗಿ ಹೋಗ್ತವೆ ಯಾಕೆ ಥಿಯೇಟ್ರ್ ಬರಲ್ಲ ಜನ ಬಂದೇ ಬರ್ತಾರೆ ಇವತ್ತು ನೋಡಿ ಇವತ್ತು ಇವತ್ತು ರಿಲೀಸ್ ಆಗಿ ಇವತ್ತು ಬುಕಿಂಗ್ ಓಪನ್ ಆಗಿದೆ ಎಲ್ಲ ಕಡೆ ಫುಲ್ ಆಗ್ತದೆ ಇಟ್ಸ್ ನಾಟ್ ಫಾರ್ ಹಂಡ್ರೆಡ್ ಪರ್ಸೆಂಟ್ ಜನ ನೋಡೋ ನೋಡೋಕೆ ಇಂಟೆನ್ಶನ್ ಆ ತರ್ತಾರೆ ಉಪೇಂದ್ರ ಆಗ ತಕ್ಷಣ ಒಂದು ಮ್ಯಾಜಿಕ್ ಇದು ಉಪೇಂದ್ರ ಇರಬೇಕು ಉಪೇಂದ್ರ ಒಳಗೆ ವೇಟಿಂಗ್ ಅಷ್ಟೇ ಇನ್ನೊಂದು ಹೋಗಿ ಟೂ ಮಾಡಲಿ ಅಂತ ವೇಟಿಂಗ್ ಅಷ್ಟೇ ಯಾಕೆ ನೀವು ಹೇಳ್ತಿದ್ರು ನಾನೆಸ್ಟ್ ಅಂತ ಬಟ್ ಹೀಸನ್ ಹೇಳಿದ್ರು ನಾನೆಸ್ಟ್ ಅಂತ ಅವರಪ್ಪ ನೀವು ಬಾರಿ ಜಾಸ್ತಿ ಟೈಮ್ ಒಪ್ಕೊಂಡ್ರೆ ಬರಿ ಶೂಟಿಂಗ್ಲೇ ಇರ್ತಕಂತ ಒಂದು ಪ್ರಾಬ್ಲಮ್ ಆದ್ರವೆ ನಾನೆ ಬೇಡ ನ ಡೈರೆಕ್ಷನ್ ಬೇಡ ಅಂತಾ ನೀವು ಇಂತವರಿಗೆ ಡೈರೆಕ್ಟ್ ಮಾಡಿದ್ರೆ ಸರ್ ನಾವು ಓಹ್ ಲಾಸ್ಟ್ ಹಸ್ಬಂಡ್ ಇವನ್ ಹೀಸ್ ಇಂಟರೆಸ್ಟ್ ಐ ಡೋಂಟ್ ಸೇ ದಟ್ बिकॉज ಏನು ಮಾಡ್ತಿರೋ ಅವ್ನಿಮಗೋಸ್ಕರ ಮಾಡ್ತಾರೆ ಮೇಡಂ ಫ್ಯಾಮಿಲಿಗೋಸ್ಕರ ಮಾಡ್ತಾರೆ ಇಂಪಾರ್ಟೆಂಟ್ ಜನಗಳಿಗೋಸ್ಕರ ಮಾಡ್ತಾರೆ ನೆಕ್ಸ್ಟ್ ಕಮ್ಸ್ ಫ್ಯಾಮಿಲಿ ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ ಅಂಡ್ ಇನ್ನೇನ ಬಿಟ್ಟಿದ್ದೀನ ಆಮೇಲೆ ಇವರು ಇಲ್ಲ ಸುದೀಪ್ ಮಾತ್ರ ಬರಲ್ಲ ಸುಮ್ಮನೆ ಏನದ ಒಂದ್ಸತಿ ಸಿನಿಮಾದಲ್ಲಿ ಬಂದ್ಬಿಟ್ರೆ ಅಮ್ಮ ಗಾಂಧಿನಗರದಲ್ಲಿ ಬಿಟ್ರೆ ಖಂಡಿತ ಅದ ಅದ್ರ ಆ ಆತರ ಚೆನ್ನಾಗಿ ಬೆಳೆದ ಸುದೀಪ್ ಸ್ವಲ್ಪ ಲವ್ ಯು ಇದೇ ತರ ಬೆಳಿ ಯಾಕಂದ್ರೆ ನೀವು ಮಾತ್ರ ತುಂಬ ಚೆನ್ನಾಗಿ ಮಾತನಾಡಿ ನಾನು ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿರ್ಬೇಕು ಹಂಡ್ರೆಡ್ ಪರ್ಸೆಂಟ್ ಇನ್ನು ಅದಾದರೆ ಮಾಡಿಲ್ಲ ಸಿನಿಮಾನ ಮಾಡೋಣ ಖಂಡಿತ ಗಾವಳಿ ಆಗಲಿ ವಿಜಯ್ ಆಗಲಿ ಮನೋಹರ್ ನಾಯ್ಡು ಅವ್ರಿಗೆ ಆಲ್ ದ ಬೆಸ್ಟ್ ಆ್ಯಂಡ್ ನವೀನ್ ದೇಲು ಅವ್ರ ಅವ್ ದ ಬೆಸ್ಟ್ ಶ್ರೀಕಾಂತ್ ಆಲ್ ದ ಬೆಸ್ಟ್ ಆ್ಯಂಡ್ ಎಲ್ಲ ಟೀಮ್ಗೂ ಹೀರೋಯಿನ್ ಅವ್ರೆ ರೇಷ್ಮಾ ಅವ್ರಿಂದ ಅವ್ ದಿ ಬೆಸ್ಟ್ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರೆ ಗುಪೆದೊಳಗೆಲ್ಲ ನೋಡ್ತಾಯಿರ್ತೀನಿ ನಾನು ಅವಾಗ ಗುಬ್ಬೇದ ಚೆನ್ನಾಗಿ ಮಾಡೇ ಮಾಡ್ತಾಯಿರ್ತೀನಿ ಒಟ್ಟ ಊಟ ಬೋಟರ್ ಯಾಕಂದರೆ ರಾಮ್ ರಾಮ್ ಅಂತ ರಾಮ್ ಆಮೇಲೆ ಷಿಕಾ ಅಂತ ಹೇಳ್ದಾಗ ಖಂಡಿತ ಏನಾದರೂ ಮಾಡ್ತೀನಿ ಏನೋ ಮಾಡ್ತೀನಿ ನಾನು ಏನಿದೆ ಆದರೂ ಗೋಪ ಇಲ್ಲ ಅಂದ್ರೆ ಕೋಪ ಇದೆ ಕೋಪ ಖಂಡಿತ ಇದೆ ನಾನು ನಾನು ಯಾವ ಸ್ಟೇಟ್ ಕೊಬೇಡ ಮಾತಾಡ್ತೀನಿ ಪ್ರೀತಿಯ ಪ್ರೀತಿ ಅಲ್ಲ ಅದೆಲ್ಲ ಅಷ್ಟು ಓವರ್ ಆಕ್ಟಿಂಗಲ್ಲ ಇಲ್ಲ ಆದ್ರೆ ಅಷ್ಟು ಡ್ರಾ ಮಾಡಕ್ಕೆ ಬರೋಲ್ಲ ಸಿನಿಮಾಗೋಸ್ಕರ ರಿಯಲ್ ಆಗಿ ಫೈಟ್ ಮಾಡೋಣ ಹೀರೋ ಡ್ರಾಮಾ ಮಾಡ್ಬಿಟ್ರೆ ಅಷ್ಟೇ ಅಲ್ಲಿ ಜೀರೋ ಹಸಿ ಹಾ ಬೇಡ ಬಟ್ ನಾವು ರಿಯಲ್ ಆಗಿ ಫೈಟ್ ಮಾಡ್ತೀವಿ ಏನೇನು ಮಾಡ್ತೀವಿ ಬಟ್ ಅಪಾರ್ಟ್ ಫ್ರಮ್ ದಟ್ ಯಾವುದೇ ಸಿನಿಮಾ ಆಗಲಿ ನಮ್ಮ ಸಿನಿಮಾ ಬಂದು ನಾವು ಸಪೋರ್ಟ್ ಮಾಡ್ತೀವಿ ದಟ್ ಇಸ್ ವಾಟ್ ಇಸ್ ಮೀ ನಮ್ಮ ಸಿನಿಮಾ ಎಲ್ಲ ಸಿನಿಮಾ ಸಿನಿಮಾ ಚೆನ್ನಾಗಿರ್ತಾರೆ ಹೆಂಗೆ ಕೆ ಜಿ ಎಫ್ ಆಗಲಿ ಕಾಂತಲ್ ಒಂದು ಒಂದು ಪ್ಲಾಟ್ಫಾರ್ಮ್ ಮಾಡಿದೆ ಆ ಥರ ಉಪೇಂದ್ರ ಸಿನಿಮಾನ ಅದೇ ಪ್ಲಾಟ್ಫಾರ್ಮ್ ರೀಚ್ ಆಗಿರ್ತೀವಿ ನಮ್ಮ ಆಸೆ ಡೈರೆಕ್ಟ್ ನಮ್ಮ ನಾನು ನೋಡ್ತೀನಿ ಕರ್ನಾಟಕ ಇಂಡಿಯಾ ತಗೊಂಡು ಒನ್ ಆಫ್ ಫೈನಾನ್ಸ್ ಡೈರೆಕ್ಟರ್ ಉಪೇಂದ್ರ ಬೆಸ್ಟ್ ಉಪಿ ಚೆನ್ನಾಗಲಿ ನಾ ಇಲ್ಲದೆ ಹೋದ್ರೂ ಐ ಫ್ರೈ ಟು ವಾಚಿನ್ ಯು ಎಸ್ ತಗಿತು ಅಲ್ಲಿ ವಾಚಿಂಗ್ ನಾನು ಅಲ್ಲೇ ನೋಡ್ತೀನಿ ಅಲ್ಲೇ ನೋಡಿಬಿಟ್ಟು ಅದರಲ್ಲಿ ಫೋನ್ ಮಾಡ್ತೀನಿ ಸೊ ಬಟ್ ಇಲ್ಲಿ ಇರ್ಬೇಕು ಯಾಕಂದ್ರೆ ನಾನು ಅಲ್ಲಿ ಫಾಲೋ ಮಾಡ್ಕೊತೀನಿ ನಿಮಗೋಸ್ಕರ ಓಕೆ ಟುಡೇ ಯು ಫಾಲೋ ಹೀರ್ ಅಂಡ್ ಫ್ರಮ್ ಥ್ಯಾಂಕ್ ಯು ಇಷ್ಟೇ ಅಂದೆ ಲವ್ ಯು ஆல் ದಿ ಬೆಸ್ಟ್ ಟು ಅಂಟಿ ಟೀಮ್ ಆಫ್ ಯುವೈ ಗಡ್ ಬೈ ನನ ಇಟ್ ಇಸ್ ಅ ಬ್ಯೂಟಿಫುಲ್ ಲವ್ ಅಣ್ಣಾ ಐ ಐ ಟು ಐ ಟು ಐ ಕ್ಯಾನ್ ಯು ಮತ್ತೆ ಐ ಅಣ್ಣಾ ಕರೆಕ್ಟ್ ಆಗಿದೆ ಯು ಅಂಡ್ ಐ ಬ್ಯೂಟಿ ನೋಡಿ ಸರ್ ಯು ಐಗೆ ಯಾವ ಯಾವ ರೀತಿಯ ಒಂದು ಅರ್ಥಗಳು ಇವತ್ತು ನಮಗೆ ನಮಗೆ ಕಾಣಿಸ್ತಾ ಇದೆ ನಿಜವಾದ ಪ್ರೀತಿ ಅಣ್ಣ ಹೇಳ್ತಾ ಇದಾರೆ ನಾನ್ ಯು ಐನ ಯು ಎಸ್ ನೋಡ್ತೀನಿ ಅಂತ ಉಬ್ಬಿ ಸರ್ ಹೇಳ್ತಾರೆ ನಿಮ್ ಜೊತೆ ನೋಡೋದಕ್ಕೆ ನಾನು ಅಲ್ಲಿ ಬರ್ತೀನಿ ಅಂತ ಹೇಳಿ ಅಣ್ಣ ಹೇಳ್ತಾರೆ ಇಲ್ಲೆಲ್ಲ ನೀವ್ ಇಲ್ಲಿ ಇರ್ಬೇಕು ಈ ಸಿನಿಮಾ ನೋಡ್ಕೋಬೇಕು ಸಕ್ಸಸ್ ನ ನೀವು ಇಲ್ಲಿ ನೋಡ್ಕೊಳಿ ಯು ಎಸ್ ಎಲ್ ನಾನ್ ನೋಡ್ಕೋತೀನಿ ಅಂತ ಈ ಬಾಂಧವ್ಯಕ್ ಬರ್ಲಿ ರೀ ಚಪ್ಪಾಳೆ ಇದು ರೀ ನನ್ಗೆ ಹೇಳಿ ಬ್ಯೂಟಿ ಹಣ ಈ ಮೂವರು ಇರುವ ಸಮುದ ಸಲ್ಲೇ ನಾನು ಐ ವಾಂಟ್ ಟು ರಿಕ್ವೆಸ್ಟ್ ಕೆ ಪಿ ಶ್ರೀಕಾಂತ್ ಸರ್ ಮನು